ಹೌದು.
ನಿಮಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ನಮಗೆ ಕಾಂಗ್ರೆಸ್.
ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಒಳ್ಳೆ ಮಾಡ್ತಾ ಇದ್ದಾರೆ.
ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರೆ ಕಾಂಗ್ರೆಸ್ ಕಡೆಯಿಂದ?
ಕಾಂಗ್ರೆಸ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಆದ್ರೆ ಕಾಂಗ್ರೆಸ್ ಒಳಗೆ ಇದಿಲ್ಲ, ಭೇದ ಭಾವ ಇಲ್ಲ.
ಭೇದ ಭಾವ ಇಲ್ಲ.
ಹಾಂ.
ಸರ್, ಈಗ ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತ ನಿಂತ್ಕೊಂಡಿದ್ದಾರೆ.
ಎಲ್ಲ. ಹೌದು.
ಮತ್ತು ಬಿಜೆಪಿ ಕಡೆಯಿಂದ ಕಾಗೇರಿ ನಿಂತ್ಕೊಂಡಿದ್ದಾರೆ.
ಹ್ಞೂ.
ಅವರಿಬ್ಬರಲ್ಲಿ ಯಾರು ಬರಬೇಕು?
ಅಂಜಲಿ ಬರ್ಬೇಕು.
ಅಂಜಲಿ ಅವ್ರು ಬರಬೇಕು.
ಹೌದು.
ಏನೇ ಡೆವಲಪ್ಮೆಂಟ್ ಬೇಕು ಸರ್ ನಿಮಗೆ?
ನಮಗೆ ಜಾಬ್ ಇಲ್ಲ ಸರ್. ಇಡೀ ಇಂಡಿಯಾ ಒಳಗೆ ಅದೇ ಪ್ರಾಬ್ಲಮ್ ಇದೆ ಜಾಬಿಂದು. ಮತ್ತು ಇದೆಲ್ಲ ತುಟ್ಟಿ ಬೆಳೆ ಎಲ್ಲ ಇದಾಗ್ತಾ ಇದ್ದಾವೆ. ಮತ್ತು ಬೇರೆ ಅಂದರೆ ರಸ್ತೆ ಪ್ರಾಬ್ಲಮ್ಮು ಅಷ್ಟೇ, ಮತ್ತೇನಿಲ್ಲ.
ಸರ್, ಕಾಂಗ್ರೆಸ್ ಕಡೆಯಿಂದ ಇದು ಗ್ಯಾರಂಟಿಗಳು ಕೊಟ್ಟಿದ್ರು. ಬಟ್ ಕೆಲವೊಂದಿಷ್ಟು ಜನ ಆ ಗ್ಯಾರಂಟಿ ಕೊಡಬಾರ್ದಾಗಿತ್ತು, ಜನ ಸೋಂಬೇರಿಗಳಾಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತೀರಾ?
ಆದ್ರೆ ಅವ್ರು ಗ್ಯಾರಂಟಿ ಕೊಟ್ಟಿದ್ದಕ್ಕೆ ಅವರು ಕೊಡ್ತಾ ಇದ್ದಾರೆ. ಬಿಜೆಪಿನೂ ಗ್ಯಾರಂಟಿ ಕೊಟ್ಟಿದ್ದರು, ಅವ್ರು ಏನೂ ಕೊಡಲಿಲ್ಲ. ಬರೀ ಮಾತು ಮಾತಾಡಿ ಮಾತಾಡಿ ಇದು ಮಾಡ್ತಾ ಇದ್ದಾರೆ. ಆದರೆ ಇವರು ಮಾತು ಮಾತಾಡಿದ್ದು ಅದಕ್ಕೆ ಕೊಡ್ತಾ ಇದ್ದಾರೆ. ಕೆಲವ್ರಿಗೆ ಲಾಭ ಆಗ್ತಾ ಇದೆ, ಕೆಲವ್ರಿಗೆ ಬಡವ್ರಿಗೆ ಲಾಭ ಆಗ್ತಾ ಇದೆ. ಅದು ಬೇರೆಯವ್ರಿಗೆ ಅದು ಸ್ವಲ್ಪ ಇದಾಗ್ತಾ ಇದೆ. ಅದ್ರ ಬಗ್ಗೆ ಏನಿಲ್ಲ ಅದು.
ಕಾಂಗ್ರೆಸ್ ಬಂದರೆ ಒಳ್ಳೇದಾಗುತ್ತೆ.
ಕಾಂಗ್ರೆಸ್ ಬಂದರೆ ಒಳ್ಳೆಯದು.